ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತ ಪ್ರಕರಣದಲ್ಲಿ ಒಟ್ಟು ಹತ್ತು ಮಂದಿ ನಾಪತ್ತೆಯಾಗಿರುವ ಬಗ್ಗೆ ದೂರುಗಳು ಬಂದಿದ್ದು, ಈ ಪೈಕಿ ಆರು ಶವ ಪತ್ತೆಯಾಗಿದೆ ಎಂದು ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಸ್ಪಷ್ಟಪಡಿಸಿದ್ದಾರೆ.
ಶಿರೂರು ಪ್ರಕರಣದಲ್ಲಿ ಹೆದ್ದಾರಿ ಪಕ್ಕದಲ್ಲಿ ಹೋಟೆಲ್ ಇಟ್ಟುಕೊಂಡಿದ್ದ ಒಂದೇ ಕುಟುಂಬದ ಐದು ಮಂದಿ, ಉಳುವರೆಯ ಓರ್ವ ಮಹಿಳೆ ಹಾಗೂ ಮೂರು ಟ್ಯಾಂಕರ್ ಚಾಲಕರು ಹಾಗೂ ಓರ್ವ ಕಟ್ಟಿಗೆ ಸಾಗಾಟ ಲಾರಿ ಚಾಲಕ ಮಿಸ್ ಆಗಿರುವ ಬಗ್ಗೆ ದೂರುಗಳು ಬಂದಿತ್ತು. ಈ ಪೈಕಿ ಒಂದೇ ಕುಟುಂಬದ ನಾಲ್ವರ ಮೃತದೇಹ ಪತ್ತೆಯಾಗಿದ್ದು, ಇನ್ನೂ ಓರ್ವರು ಪತ್ತೆಯಾಗಬೇಕಿದೆ. ಇಬ್ಬರು ಚಾಲಕರ ಮೃತದೇಹ ಪತ್ತೆಯಾಗಿದ್ದು, ಅದರಲ್ಲಿ ಓರ್ವ ಮೃತದೇಹ ಗುರುತು ಪತ್ತೆಯಾಗಿದೆ. ಟ್ಯಾಂಕರ್ ಲಾರಿ ಚಾಲಕ ತಮಿಳುನಾಡು ಮೂಲದ ಚಿನ್ನನ್ನನ್ ಐವತ್ತಾರು ವರ್ಷ ಮೃತಪಟ್ಟವರಾಗಿದ್ದಾರೆ. ಮೃತರ ಕುಟುಂಬಕ್ಕೆ ಐದು ಲಕ್ಷ ಪರಿಹಾರದ ಪ್ರತಿಯನ್ನ ವಿತರಿಸಲಾಗಿದೆ ಎಂದರು. ಒಟ್ಟು ಮೂರು ಟ್ಯಾಂಕರ್ಗಳು ಹಾಗೂ ಒಂದು ಲಾರಿ ನಾಪತ್ತೆಯಾಗಿತ್ತು. ಈ ಪೈಕಿ ಒಂದು ಎಚ್ಪಿ ಟ್ಯಾಂಕರ್ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಇನ್ನು ಎರಡು ಭಾರತ್ ಪೆಟ್ರೋಲಿಯಂ ಟ್ಯಾಂಕರ್ಗಳು ದಡದಲ್ಲಿದ್ದು ಸುರಕ್ಷಿತವಾಗಿವೆ. ಒಂದು ಟಿಂಬರ್ ಲಾರಿ ನಾಪತ್ತೆಯಾಗಿದ್ದು, ಜಿಪಿಎಸ್ ಲೊಕೇಶನ್ ಶಿರೂರು ಗುಡ್ಡ ಕುಸಿತದ ಪ್ರದೇಶದಲ್ಲಿದೆ ಎಂದರು. ಇನ್ನು ನದಿಯಲ್ಲಿರುವ ಗ್ಯಾಸ್ ಟ್ಯಾಂಕರ್ ವಿಶೇಷ ತಂಡದಿಂದ ನಿಯಮದಂತೆ ಗಾಳಿಯಲ್ಲಿಯೇ ಬಿಟ್ಟು ಖಾಲಿ ಮಾಡಲಾಗುತ್ತಿದೆ. ಸುತ್ತಮುತ್ತಲಿನ ಪ್ರದೇಶದ ಮನೆಗಳನ್ನು ಖಾಲಿ ಮಾಡಿದ್ದು, ಬೆಂಕಿ, ಮೊಬೈಲ್ ಟಾರ್ಚರ್, ವಾಹನ ಓಡಾಟ ನಡೆಸದಂತೆ ಕಟ್ಟುನಿಟ್ಟಿನ ಸೂಚನೆ ಕೂಡ ನೀಡಲಾಗಿದೆ. ಸ್ಥಳದಲ್ಲಿ ವಿಶೇಷ ತಂಡದ ಅಧಿಕಾರಿಗಳು ಹೊರತು ಯಾರನ್ನ ಬಿಡುತ್ತಿಲ್ಲ ಎಂದು ಮಾಹಿತಿಯನ್ನು ನೀಡಿದರು.
ಮತ್ತು ಈ ಟ್ಯಾಂಕರ್ ರೆಸ್ಕ್ಯೂ ಆಪರೇಷನಲ್ಲಿ ಟೋಟಲ್ ಟೆನ್ ಮಿಸ್ಸಿಂಗ್ ಕಂಪ್ಲೇಂಟ್ಸ್ ನಮಗೆ ಬಂದಿದೆ. ನಿನ್ನೆ ಆ, ಕೆಲವೊಂದು ಅಡಿಷನಲ್ ಕಂಪ್ಲೇಂಟ್ಸ್ ಕೂಡ ಬಂದಿದೆ. ಸೊ ಟೋಟಲ್ ಟೆನ್ ಪೀಪಲ್, ಅದರಲ್ಲಿ ಐದು ಜನ ಫ್ಯಾಮಿಲಿ ಮೆಂಬರ್ಸ್, ಒಬ್ಬರು ಆಪೋಸಿಟ್ ಸೈಡ್ ಮನೆಯಲ್ಲಿ ಇದ್ದವರು, ಮೂರು ಜನ ಡ್ರೈವರ್ಸ್. ಮೂರು ಗ್ಯಾಸ್ ಟ್ಯಾಂಕರ್ಸ್ ಇತ್ತು. ಸೊ ಮೂರು ಜನ ಡ್ರೈವರ್ಸ್ ಮತ್ತು ಒಂದು ಟ್ರಕ್. ಟ್ರಕ್ಕು ಆ ಭಾಗದಲ್ಲಿ ಇದೆ ಅಂತ ಜಿ ಪಿ ಎಸ್ ಲೊಕೇಶನ್ ನಮಗೆ ಕಾಣ್ತಾ ಇತ್ತು. ಒಂದು ಕಂಪ್ಲೇಂಟ್ ಕೇರಳದಿಂದ ಕೂಡ ನಮಗೆ ಬಂದಿದೆ that one person is missing. So total ten people were missing. ಅದರಲ್ಲಿ ಆರು ಜನದು ನಮಗೆ ಬಾಡಿ ಸಿಕ್ಕಿದೆ. ಅದು ಆಸ್ ಪರ್ ಪ್ರೊಸೀಜರ್ ನಾವು ಹ್ಯಾಂಡಲ್ ಮಾಡ್ತಾ ಇದ್ದೀವಿ.
ವೆಹಿಕಲ್ ಎಲ್ಲ ಎಷ್ಟೆಷ್ಟು?
ಮೂರು ಆ, ಮೂರು ವೆಹಿಕಲ್ಸ್, ಮೂರು ಗ್ಯಾಸ್ ಟ್ಯಾಂಕರ್ಸ್, ಒಂದು ಹೆಚ್ ಪಿದು, ಎರಡು ಭಾರತ್ ಪೆಟ್ರೋಲಿಯಂ ಗ್ಯಾಸ್ ಟ್ಯಾಂಕರ್ಸ್. ಅದು ಅಲ್ಲದೆ ಒಂದು ಟ್ರಕ್ ಇದೆ, ವುಡನ್ ಲಾಗ್ ಕ್ಯಾರಿ ಮಾಡುವ ಟ್ರಕ್. ಸೊ ಟೋಟಲ್ ನಾಲ್ಕು ವೆಹಿಕಲ್ಸ್. ಎರಡು ಭಾರತ್ ಪೆಟ್ರೋಲಿಯಂ ಟ್ಯಾಂಕರ್ಸ್ ಸೇಫ್ ಇದೆ, ರೋಡ್ ಸೈಡ್ ಇದೆ, ಸೇಫ್ ಇದೆ. ಒಂದು ಹೆಚ್ ಪಿ ಟ್ಯಾಂಕರ್ ನದಿನಲ್ಲಿದೆ. ಅದು rescue operation it is going on, ಈಗ ಮಾಡ್ತಾ ಇದ್ದಾರೆ. ಅದು ಒನ್ಸ್ ಇವತ್ತೇ ಮೋಸ್ಟ್ಲಿ ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ ಟ್ರಕ್ ಅಲ್ಲೇ ಇದೆ, ಆ ಮಣ್ಣಲ್ಲೇ ಇದೆ. ಸೊ ಅದು will try to rescue.
Yes madam. ಈಗ ಗ್ಯಾಸ್ ಟ್ಯಾಂಕರಲ್ಲಿ ಅನ್ನು ಯಾವ ರೀತಿ ಶಿಫ್ಟ್ ಮಾಡ್ತಾರೆ?
ಈಗ ಆ, ಎರಡು ಗ್ಯಾಸ್ ಟ್ಯಾಂಕರ್ ಭಾರತ್ ಪೆಟ್ರೋಲಿಯಂ ರೋಡಲ್ಲಿ ಇರೋದು ಸೇಫ್ ಇದೆ, ಅದರಲ್ಲಿ ಏನು ಗ್ಯಾಸ್ ಇಲ್ಲ. ಒಂದು ನದಿನಲ್ಲಿ ಇರೋದು ಫುಲ್ಲಿ ಲೋಡೆಡ್ ಇದೆ. ಸೊ ಅವರು ಅಲ್ಲಿ ಎಕ್ಸ್ಪರ್ಟ್ ಟೀಮ್ ಇದ್ದಾರೆ who are handling it. Navy support ಮತ್ತು ಕೋಸ್ಟ್ ಗಾರ್ಡ್ ಸಪೋರ್ಟ್ ತಗೊಂಡು ಮಾಡ್ತಾ ಇದ್ದಾರೆ. So what they will do is slowly regulated ಆಗಿ ಗ್ಯಾಸನ್ನು ರಿಲೀಸ್ ಮಾಡ್ತಾರೆ without affecting near by areas. ನಾವು ಕೂಡ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನಿಂದ ಅಲ್ಲಿ ಸುತ್ತಮುತ್ತ ಜನ ಎಲ್ಲರೂ ಕೂಡ ಶಿಫ್ಟ್ ಮಾಡಿ ಮಾಡಿಸಿದ್ದೀವಿ. ಆ್ಯಂಡ್ ಒಂದು ಮೈಕಲ್ಲಿ ಕೂಡ ಅನೌನ್ಸ್ ಮಾಡ್ತಾ ಇದ್ವಿ, ಯಾರು ಪ್ರಿಕಾಷನರಿ ಮೆಷರ್ ತಗೋಬೇಕು, ಯಾರು ಅಲ್ಲಿ ಬರಬಾರದು ಮತ್ತು no lighting of ಕ್ಯಾಂಡಲ್ಸು, ಲೈಟ್ಸು ಇಲ್ಲ ಫೋನು ಚಾರ್ಜಿಂಗು, ಗಾಡಿ ಹೋಗೋದು ಯಾವುದು ಆಗಬಾರ್ದು ಅಂತ ಕೂಡ ಅನೌನ್ಸ್ ಮಾಡ್ತಾ ಇದ್ವಿ. ಬರೀ ಅಲ್ಲಿ ಯಾರು ಆಪರೇಷನಲ್ಲಿ ಇದ್ದಾರೋ ಅವ್ರು ಮಾತ್ರ ಅಲ್ಲಿ ಇರಬೇಕು and they'll have to do the work, and operation is going on as per their S O P.
Canara Plus News, Karwar.